ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದಷ್ಟು ವಾಟ್ಸಪ್ ಸಂದೇಶಗಳನ್ನು ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡ್ತೀನಿ. ವಿದ್ಯಾರ್ಥಿನಿಯರಿಗೆ ಕಾವಿಧಾರಿಯಾಗಿರುವಂಥ ಪ್ರತಿಷ್ಠಿತ ಸ್ವಾಮೀಜಿಯೊಬ್ಬ ಮಾಡಿದಂಥ ಮೆಸೇಜ್ ಇದು. ಏನಿದೆ ಮೊದಲ ಮೆಸೇಜಿನಲ್ಲಿ? "You will not sleep with me?" ಈ ರೀತಿಯಾಗಿ ಆತ ಪ್ರಶ್ನೆಯನ್ನು ಮಾಡ್ತಾನೆ. ಅದು ಕೂಡ ಮೆಸೇಜ್ ಮಾಡಿದಂಥ ಟೈಮನ್ನು ನೋಡಿ, ಮಧ್ಯರಾತ್ರಿ 12:38ರ ಸಮಯದಲ್ಲಿ. ಆ ಕಡೆಯಿಂದ ರಿಪ್ಲೈ ಬರುತ್ತೆ, ಗುಡ್ ನೈಟ್ ಎನ್ನುವ ರೀತಿಯಲ್ಲಿ ವಿದ್ಯಾರ್ಥಿನಿ ಕಡೆಯಿಂದ. ಅದಕ್ಕೆ ಈತ ಮತ್ತೆ ರಿಪ್ಲೈ ಮಾಡ್ತಾನೆ, ಕ್ವಶನ್ ಮಾರ್ಕನ್ನು ಹಾಕ್ತಾನೆ. ಅದಾದ ಬಳಿಕ ವಿದ್ಯಾರ್ಥಿನಿ ಕಡೆಯಿಂದ ಯಾವುದೇ ರಿಪ್ಲೈ ಬರೋದಿಲ್ಲ. ಮತ್ತೊಮ್ಮೆ ಮಾರನೇ ದಿನ ರಾತ್ರಿ 11:19ರ ಸುಮಾರಿಗೆ ಟೆಲ್ ಅಂತ ಹೇಳಿ ಮತ್ತೊಂದು ಮೆಸೇಜನ್ನು ಹಾಕ್ತಾನೆ. ಇದು ಒಂದು. ಹಾಗೆ ಎರಡನೇ ಮೆಸೇಜನ್ನು ಗಮನಿಸಿ, ಮಧ್ಯರಾತ್ರಿ 12:30 ಸುಮಾರಿಗೆ, "One Dubai sheikh wants to sex partner, do you have any nice friend?" ಎನ್ನುವ ರೀತಿಯಲ್ಲಿ ಓರ್ವ ಸ್ವಾಮೀಜಿ ತನ್ನನ್ನು ನಂಬಿ ಬಂದಂಥ ವಿದ್ಯಾರ್ಥಿನಿಗೆ ಮೆಸೇಜ್ ಮಾಡಿದಂಥ ರೀತಿ ಇದು. ಆ ವಿದ್ಯಾರ್ಥಿನಿ ರಿಪ್ಲೈ ಮಾಡ್ತಾಳೆ, ಕೊಯ್ ನೈ ಹೈ ಅಂತ ಹೇಳಿ. ಮತ್ತೀತ ಕೇಳ್ತಾನೆ, "How it's possible? I don't know" ಅಂತ ವಿದ್ಯಾರ್ಥಿನಿ ಹೇಳ್ತಾಳೆ. "Your classmate R junior" ಎನ್ನುವ ರೀತಿಯಲ್ಲಿ ಆತ ಮೆಸೇಜನ್ನು ಹಾಕ್ತಾನೆ. ಅಂದರೆ ದುಬೈ ಶೇಖ್ ಒಬ್ಬರಿಗೆ ಸೆಕ್ಸ್ ಪಾರ್ಟ್ನರ್ ಬೇಕಾಗಿದೆ, ನಿನ್ನ ಜೂನಿಯರೋ ಅಥವಾ ನಿನ್ನ ಫ್ರೆಂಡೋ ಯಾರಾದರೂ ಇದ್ದಾರಾ ಎನ್ನುವ ರೀತಿಯಲ್ಲಿ. ಅಂದರೆ ಈತ ಸ್ವಾಮೀಜಿನ ಅಥವಾ ಇನ್ನೇನಂತಾರೆ, ಆ ಪದವನ್ನು ಬಳಸಬಾರ್ದು, ಆ ಕಾರಣಕ್ಕಾಗಿ ನಾನು ಬಳಸ್ತಾ ಇಲ್ಲ. ಅಂದರೆ ದುಬೈ ಶೇಖ್ಗೆ ಹೆಣ್ಣು ಮಕ್ಕಳನ್ನ ಪೂರೈಸುವಂಥ ಕೆಲಸವನ್ನು ಮಾಡ್ತಿದ್ನ ಗೊತ್ತಿಲ್ಲ ಈತ. ಹಾಗೆ ಇನ್ನೊಂದಷ್ಟು ಮೆಸೇಜ್ಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಎಲ್ಲವೂ ಕೂಡ ಬಹುತೇಕ ಮಧ್ಯರಾತ್ರಿಯ ಸಂದರ್ಭದಲ್ಲೇ. ಇಲ್ಲೊಂದು ವಿದ್ಯಾರ್ಥಿನಿಗೆ ನೋಡಿ, ಆ ಕಡೆಯಿಂದ ಯಾವುದೇ ರಿಪ್ಲೈ ಇಲ್ಲ. ಈತನ ಮೆಸೇಜ್ಗಳು ನೋಡಿ, "Baby, baby, where are you? Good morning baby, where are you? Why are you angry with me baby? Good morning baby." ಈ ರೀತಿಯಾಗಿ ಆತ ಮೆಸೇಜನ್ನು ಮಾಡ್ಕೊಂಡು ಹೋಗಿದ್ದಾನೆ. ಹಾಗೆ ಇನ್ನೊಂದು message, "Good morning my baby doll" ಅಂತ ಹೇಳಿ ಹಾಕಿದ್ದಾನೆ. "Good evening sir, what you doing?" ಅಂತ ಹೇಳಿ ವಿದ್ಯಾರ್ಥಿನಿ ಕಡೆಯಿಂದ ರಿಪ್ಲೈ. ಪಾಪ ಅನಿವಾರ್ಯ, ವಿದ್ಯಾರ್ಥಿನಿಯ ರಿಪ್ಲೈ ಮಾಡಲೇಬೇಕಾದಂಥ ಪರಿಸ್ಥಿತಿಯಲ್ಲಿದ್ರದ್ದು. ಯಾಕೆ ಏನು ಅಂತ ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. "Just doing some disco dance" ಅಂತ ಹೇಳಿ ಈತ ಹೇಳ್ತಾನೆ. ಸ್ವಾಮೀಜಿ ಡಿಸ್ಕೋ ಡ್ಯಾನ್ಸ್ ಮಾಡ್ತಾ ಇದ್ದಂತೆ. "Do you want to join?" ಎನ್ನುವ ರೀತಿಯಲ್ಲಿ ಆತ ಕೇಳ್ತಾನೆ. ಇವೆಲ್ಲವೂ ಕೂಡ ಕೇವಲ ಒಂದಷ್ಟು ಎಕ್ಸಾಂಪಲ್ಗಳಷ್ಟೇ. ಮತ್ತೊಂದು ಮೆಸೇಜ್ ನೋಡಿ, ಬೇಬಿ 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 ಅಂತ ಪದೇ ಪದೇ ಅದೇ ರೀತಿಯಾಗಿ ಮಾಡಿದ್ದಾನೆ. "Good evening my baby doll" ಎನ್ನುವ ರೀತಿಯಲ್ಲಿ. ಈ ರೀತಿಯಾಗಿ ವಿದ್ಯಾರ್ಥಿನಿಯರಿಗೆ ಕಾವಿಧಾರಿ ಸ್ವಾಮೀಜಿಯೊಬ್ಬ ಮೆಸೇಜನ್ನು ಮಾಡ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ಸಾಕಷ್ಟು ವಿದ್ಯಾರ್ಥಿನಿಯನ್ನ ಈತ ಬಳಸ್ಕೊಂಡಿದ್ದ. ಈತನ ಕತೆ ಏನು ಅಂತ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಇನ್ನೊಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಬೇಕು. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ 45,700 ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ ಮಹಾದೇವ, ಗಿರ್ National Park, Vadodara, Statue of Unity 7 ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ನಮ್ಮ ಸಮಾಜದಲ್ಲಿ ಸಾಧು ಸಂತರಿಗೆ, ಸ್ವಾಮೀಜಿಗಳಿಗೆ ನಾವೆಲ್ಲರೂ ಕೂಡ ವಿಶೇಷವಾದಂಥ ಗೌರವವನ್ನು ಕೊಡ್ತೀವಿ. ಆ ಗೌರವಕ್ಕೆ ಅರ್ಹವಾದಂಥ ಸಾಕಷ್ಟು ಸಾಧು ಸಂತರು ಹಿಂದೆನೂ ಕೂಡ ಇದ್ರು, ಈಗಲೂ ಕೂಡ ಇದ್ದಾರೆ. ಆದರೆ ಅಂಥವರಿಗೆ ಕಪ್ಪು ಚುಕ್ಕೆ ಇಡುವ ರೀತಿಯಲ್ಲಿ ಇಂಥ ಒಂದಷ್ಟು ಕಳ್ಳ ಸ್ವಾಮೀಜಿಗಳು ಈ ರೀತಿಯಾಗಿ ಅನಾಚಾರವನ್ನ ಮಾಡ್ತಾ ಇದ್ದಾರೆ. ಇವರೆಲ್ಲರಿಗೂ ಪ್ಲಸ್ ಪಾಯಿಂಟ್ ಏನು ಗೊತ್ತಾ? ಇವ್ರು ಎಂಥದ್ದೇ ಅನಾಚಾರವನ್ನ ಮಾಡಿರ್ಲಿ, ಅದನ್ನು ಯಾರಾದರೂ ಪ್ರಶ್ನೆ ಮಾಡಿದ್ರು, ದೂರು ದಾಖಲಾಯಿತು ಅಂತ ಇಟ್ಕೊಳ್ಳಿ, ತಕ್ಷಣವೇ ಧರ್ಮ ದೇವರು ಅಂತ ಹೇಳಿ ಅದನ್ನ ಅಡ್ಡ ತಂದು ಬಚಾವಾಗುವಂತ ಪ್ರಯತ್ನವನ್ನ ಪಡ್ತಾರೆ. ನಮ್ಮ ರಾಜಕಾರಣಿಗಳಿಂದ ಹಿಡಿದು, ನಮ್ಮ ಮಾಧ್ಯಮದಿಂದ ಹಿಡಿದು, ಇಡೀ ವ್ಯವಸ್ಥೆ ಅಥವಾ ಇಡೀ ಸಮಾಜ ಈ ಸ್ವಾಮೀಜಿಗಳ ಪರವಾಗಿ ನಿಂತ್ಕೊಂಡು ಬಿಡುತ್ತೆ ಧರ್ಮ ದೇವರ ಹೆಸರಲ್ಲಿ. ಇದೇ ಇಂತಹ ಕಳ್ಳ ಸ್ವಾಮೀಜಿಗಳಿಗೆ ಪ್ಲಸ್ ಪಾಯಿಂಟ್. ಅಷ್ಟು ಮಾತ್ರ ಅಲ್ಲ, ಯಾರಾದರೂ ಈ ಸ್ವಾಮೀಜಿಗಳ ವಿರುದ್ಧ ದೂರು ಕೊಟ್ಟರು ಅಂತ ಇಟ್ಕೊಳ್ಳಿ, ಅಥವಾ ಪ್ರಶ್ನೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅಥವಾ ಹೋರಾಟವನ್ನ ಮಾಡೋದಕ್ಕೆ ಆರಂಭಿಸಿದ್ರು ಅಂತ ಇಟ್ಕೊಳ್ಳಿ, ಏನಾಗ್ಬಿಡುತ್ತೆ ಅಂದ್ರೆ ನಮ್ಮ ಸಮಾಜ ದೂರು ಕೊಟ್ಟಂಥವರನ್ನೇ ವಿಲನ್ ರೀತಿಯಲ್ಲಿ ನೋಡೋದಕ್ಕೆ ಶುರು ಮಾಡ್ಕೊಂಡು ಬಿಡುತ್ತೆ. ಅವರನ್ನೇ ಬೆತ್ತಲಾಗಿಸುವಂತ ಪ್ರಯತ್ನವನ್ನ ಮಾಡಲಾಗುತ್ತೆ. ಮೀಡಿಯಾ ಟ್ರಯಲ್ಲು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಈ ಸ್ವಾಮೀಜಿಗಳ ವಿರುದ್ಧ ನಡೆಯೋದಿಲ್ಲ, ಅದರ ಬದಲಾಗಿ ದೂರು ಕೊಟ್ಟಂಥವರ ವಿರುದ್ಧವಾಗಿ ನಡೆದು ಬಿಡುತ್ತೆ. ಹೀಗಾಗಿ ತುಂಬಾ ಪ್ರಕರಣಗಳಲ್ಲಿ ಏನಾಗ್ಬಿಡುತ್ತೆ, ದೂರು ಕೊಡೋದಿಕ್ಕೆ ಸಂತ್ರಸ್ತರು ಮುಂದೆ ಬರೋದಿಲ್ಲ. ಈ ಸಮಾಜದ ಸಹವಾಸವೇ ಬೇಡ, ಈ ಮೀಡಿಯಾ ಟ್ರಯಲ್ ಎಲ್ಲವನ್ನೂ ಕೂಡ ಶುರು ಮಾಡಿ ನಮ್ಮ ಜೀವನವನ್ನೇ ಸರ್ವನಾಶ ಮಾಡಿಬಿಡ್ತಾರೆ ಅಂತ ಹೇಳಿ ಅದೆಷ್ಟೋ ಮಂದಿ ಹಿಂದೇಟನ್ನು ಹಾಕ್ತಾರೆ. ಇದು ನಮ್ಮ ಸಮಾಜ, ಇದು ನಮ್ಮ ವ್ಯವಸ್ಥೆಯ ವಾಸ್ತವ ಪರಿಸ್ಥಿತಿ. ಇಂಥ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಧ್ವನಿ ಎತ್ತದೆ ಬದುಕ್ತಾ ಇದ್ದೀವಿ ಬಿಡಿ. ಇದೆಲ್ಲವನ್ನು ಕೂಡ ಈಗ ಪಕ್ಕಕ್ಕಿಡೋಣ. ಈ ಸ್ವಾಮೀಜಿಯ ವಿಚಾರಕ್ಕೆ ಬರ್ತೀನಿ. ಈತನ ಹೆಸರು ಚೈತನ್ಯಾನಂದ ಸರಸ್ವತಿ ಸ್ವಾಮೀಜಿ ಅಂತ ಹೇಳಿ. ಶೃಂಗೇರಿ ಶಾರದಾ ಮಠ ಇದೆಯಲ್ಲ, ಅವರು ದೆಹಲಿಯ ವಸಂತ್ ಕುಂಜ್ನಲ್ಲಿ Shri Sharada institute of management ಎನ್ನುವಂಥ ಶಿಕ್ಷಣ ಸಂಸ್ಥೆಯನ್ನ ನಡೆಸ್ತಾ ಇದ್ದಾರೆ. ಆ ಶಿಕ್ಷಣ ಸಂಸ್ಥೆಯಲ್ಲಿ ಈತ ನಿರ್ದೇಶಕನಾಗಿ ಕೆಲಸವನ್ನ ಮಾಡ್ತಾ ಇದ್ದಾನೆ. ಕಾವಿಧಾರಿ ಸ್ವಾಮೀಜಿ ಈತ. ಈತ ಪೋಸ್ಟ್ ಕೊಡೋದು ಹೇಗಂದ್ರೆ, ನಾನು ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದೇನೆ, ನಾನು ಬಹುದೊಡ್ಡ ಸಾಧು ಸಂತ ಎನ್ನುವ ರೀತಿಯಲ್ಲಿ, ಹಾಗೆ ನನಗೆ ಅವ್ರ ಪರಿಚಯ ಇವ್ರ ಪರಿಚಯ, ನನಗೆ ಆ ಗೌರವ ಸಿಕ್ಕಿದೆ ಈ ಗೌರವ ಸಿಕ್ಕಿದೆ ಎನ್ನುವ ರೀತಿಯಲ್ಲಿ ಈತ ಇಲ್ಲಿವರೆಗೂ ಕೂಡ ಪೋಸ್ಟ್ ಕೊಟ್ಕೊಂಡು ಬಂದಿದ್ದ. ಆ ಕಾಲೇಜಿನಲ್ಲಿ ತುಂಬ ಜನ ಈ ಸ್ಕಾಲರ್ಶಿಪ್ ಇಂದ ಓದುವಂಥ ವಿದ್ಯಾರ್ಥಿನಿಯರಿದ್ದಾರೆ. ಅಂದ್ರೆ ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿನಿಯರು ಅಲ್ಲಿ ಓದ್ತಾ ಇದ್ದಾರೆ. ಅವರೆಲ್ಲರನ್ನೂ ಕೂಡ ನೋಡಿಕೊಳ್ಳುವಂಥ ಕೆಲಸವನ್ನು ಈತ ಮಾಡ್ತಾ ಇದ್ದ, ಅಥವಾ ಅದೆಲ್ಲದಕ್ಕೂ ಕೂಡ ಕಂಪ್ಲೀಟ್ ಹೆಡ್ ಈತನೇ. ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನು ನಡೆಸ್ತಾ ಇದ್ದ. ಅದರ ಜೊತೆಗೆ ಈ ಶಿಕ್ಷಣ ಸಂಸ್ಥೆಯನ್ನು ಕೂಡ ಈತ ನೋಡ್ಕೊಳ್ತಾ ಇದ್ದ. ಏನಾಯ್ತು ಅಂದ್ರೆ, ಇತ್ತೀಚೆಗೆ ಓರ್ವ ವಾಯುಪಡೆಯ ಅಧಿಕಾರಿ ಏನು ಮಾಡ್ತಾರೆ ಅಂದ್ರೆ, ಇಮೇಲ್ನಲ್ಲಿ ಆಡಳಿತ ಮಂಡಳಿಗೆ, ಈ ಕಾಲೇಜಿನ ಆಡಳಿತ ಮಂಡಳಿಗೆ ಒಂದು ದೂರನ್ನ ಕೊಡ್ತಾರೆ. ನೋಡಿ, ಈ ಸ್ವಾಮೀಜಿ ಈ ರೀತಿಯಾಗಿ ಹೆಣ್ಮಕ್ಳನ್ನ ಹರಾಜ್ ಮಾಡ್ತಾ ಇದ್ದಾನೆ, ಯಾರಾದರೂ ದೂರು ಕೊಡೋದಕ್ಕೆ ಬಂದ್ಬಿಟ್ರೆ ಅವರನ್ನ ಹೆದರಿಸ್ತಿದ್ದಾನೆ, ಬೆದರಿಸ್ತಿದ್ದಾನೆ, ಅವ್ರಿಗೆ ವಿಪರೀತವಾದಂಥ ಕಾಟವನ್ನ ಕೊಡ್ತಿದ್ದಾನೆ, ಹೀಗಾಗಿ ಯಾರೂ ಕೂಡ ಧೈರ್ಯ ಮಾಡ್ತಾ ಇಲ್ಲ, ಹೀಗಾಗಿ ನೀವು ಗಮನ ಕೊಡಬೇಕು ಅಂತ ಹೇಳಿ ವಾಯುಪಡೆಯ ಅಧಿಕಾರಿಯೊಬ್ಬರು ಮೇಲ್ ಮಾಡ್ತಾರೆ. ವಾಯುಪಡೆಯ ಅಧಿಕಾರಿಗೆ ಯಾರೋ ಒಬ್ರು ವಿದ್ಯಾರ್ಥಿನಿ ಹೋಗಿ ಹೇಳ್ಕೊಂಡಿರ್ತಾರೆ, ಈ ರೀತಿಯಾಗಿ ಹಿಂಗಿಂಗ್ ಸಮಸ್ಯೆ ಆಗ್ತಿದೆ ಅಂತೇಳಿ ಒಂದಷ್ಟು ಸಾಕ್ಷಿಗಳನ್ನು ಕೊಟ್ಟು ಹೇಳ್ಕೊಂಡಿರ್ತಾರೆ. ಹೀಗಾಗಿ ಆ ವಾಯುಪಡೆಯ ಅಧಿಕಾರಿ ಆಡಳಿತ ಮಂಡಳಿಗೆ ದೂರು ಕೊಡ್ತಾರೆ. ಆಡಳಿತ ಮಂಡಳಿಯವರು ಏನ್ ಮಾಡ್ತಾರೆ ಅಂದ್ರೆ, ವಿದ್ಯಾರ್ಥಿಗಳೆಲ್ಲರನ್ನೂ ಕೂಡ ಕೂರಿಸ್ಕೊಂಡು ಕೇಳೋಕ್ ಶುರು ಮಾಡ್ತಾರೆ, ಏನ್ ಸಮಸ್ಯೆ ಆಗ್ತಿದೆ ಅಂತ. ಅದರಲ್ಲಿ 32 ವಿದ್ಯಾರ್ಥಿನಿಯರಲ್ಲಿ 17 ವಿದ್ಯಾರ್ಥಿನಿಯರು ತಮಗಾದಂಥ ಎಲ್ಲ ಸಂಕಟವನ್ನು ಕೂಡ ಅವತ್ತು ಹೊರಗಡೆ ಹಾಕಿಬಿಡ್ತಾರೆ. ಅಲ್ಲಿಯವರೆಗೆ ಹೇಳಿಕೊಳ್ಳಲಾಗದೆ ಒದ್ದಾಡ್ತಾ ಇದ್ರಲ್ಲಿ ಎಲ್ಲವನ್ನೂ ಕೂಡ ಹೊರಗಡೆ ಹಾಕಿಬಿಡ್ತಾರೆ. ಸ್ವಾಮೀಜಿಯ ಮುಖವಾಡ ಕಳಚಿ ಬೀಳುತ್ತೆ. ಅವ್ರು ಹೇಳ್ತಾ ಹೋಗ್ತಾರೆ, ನಾವು ಕಾಲೇಜಿಗೆ ಬರ್ತಾ ಇದ್ದ ಹಾಗೆ ಈತ ಏನ್ ಮಾಡ್ತಾ ಇದ್ದ ಅಂದ್ರೆ, ಅಲ್ಲಿ ಒಂದಷ್ಟು ವಾರ್ಡನ್ಗಳ ನೆರವನ್ನ ಪಡೆದುಕೊಂಡು ಒಂದು ಲೇಡಿ ಗ್ಯಾಂಗನ್ನೇ ಕ್ರಿಯೇಟ್ ಮಾಡಿದ್ನಂತೆ ಈತನಿಗೆ ಸಹಾಯವನ್ನ ಮಾಡೋದಕ್ಕೆ. ಜೊತೆಗೆ ಅಲ್ಲಿ ಒಂದಷ್ಟು ಅಧ್ಯಾಪಕರನ್ನು ಕೂಡ ಈತ ಬುಕ್ ಮಾಡ್ಕೊಂಡಿದ್ದ ಅಥವಾ ಬುಟ್ಟಿಗೆ ಹಾಕೊಂಡಿದ್ದ. ಅವರೆಲ್ಲರಿಗೂ ಕೂಡ ದುಡ್ಡು ಕೊಟ್ಟೋ ಅಥವಾ ಪ್ರಮೋಷನ್ ಆಮಿಷ ಒಡ್ಡಿಯೋ ಏನೇನೋ ಮಾಡ್ಕೊಂಡಿದ್ದ. ಈ ಕಾಲೇಜಿಗೆ ವಿದ್ಯಾರ್ಥಿನಿಯರು ಜಾಯ್ನ್ ಆಗ್ತಿದ್ದ ಹಾಗೆ ಅವರು ಶ್ರೀಮಂತರ ಬಡವರ ಎಲ್ಲವನ್ನೂ ಕೂಡ ಚೆಕ್ ಮಾಡ್ತಾ ಇದ್ದಂತೆ. ಸ್ವಲ್ಪ ಬಡವರು ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಈತ ಏನ್ ಮಾಡ್ತಾ ಇದ್ದ ಅಂದ್ರೆ, ಅವರಿಗೆ ನಿಧಾನಕ್ಕೆ ಬುಟ್ಟಿಗೆ ಹಾಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇದ್ದ. ಏನು ಈ ರೀತಿಯಾಗಿ ಅವರ ವಾಟ್ಸಪ್ ನಂಬರ್ ತಗೊಂಡು ಅವ್ರಿಗೆ ಮೆಸೇಜ್ ಹಾಕೋದು, ಬರ್ತಾ ಬರ್ತಾ ಅವ್ರ ಹತ್ರ ಆತ್ಮೀಯರಾಗೋದಕ್ಕೆ ಪ್ರಯತ್ನವನ್ನ ಪಡೋದು, ನೋಡು ನೀ ನನ್ನ ಜೊತೆಗೆ ಬಂದ್ರೆ ನಿನಗೆ ವಿದೇಶ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀನಿ ಅನ್ನೋದು. ಆ ವಿದ್ಯಾರ್ಥಿನಿ ಏನಾದರೂ ಅದಕ್ಕೆ ಸಹಕರಿಸ್ತಾ ಇದ್ರೆ ನಿನ್ನನ್ನು ಫೇಲ್ ಮಾಡಿಬಿಡ್ತೀವಿ, ನಿನಗೆ ಸರ್ಟಿಫಿಕೇಟ್ ಕೊಡೋದಿಲ್ಲ, ಕಾಲೇಜಿನಿಂದ ಹೊರಗಡೆ ಹಾಕಿಬಿಡ್ತೀವಿ, ಹಾಗೆ ಹೀಗೆ ಅಂತೇಳಿ ಅವರಿಗೆ ಮಾನಸಿಕವಾಗಿ ಕಿರುಕುಳ ಕೊಡುವಂಥ ಕೆಲಸವನ್ನ ಮಾಡೋದು. ಅದಕ್ಕೂ ಕೂಡ ಬಗ್ಲಿಲ್ಲ ಅಂತ ಆಗ್ಬಿಟ್ರೆ ಫೋರ್ಸ್ಫುಲಿ ಈತ ತನ್ನ ಕೋಣೆಗೆ ಕರ್ಸ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದ. ಅಲ್ಲಿ ಅವ್ರ ಮೇಲೆ ಮುಗಿ ಬೀಳೋದು ಅಥವಾ ಅವ್ರನ್ನ ಬಳಸ್ಕೊಳ್ಳೋದು, ಇಂಥ ಎಲ್ಲ ಕೆಲಸವನ್ನು ಕೂಡ ಈತ ಮಾಡ್ತಾ ಇದ್ದ. ಇದು ಒಂದು ರೀತಿಯಲ್ಲಿ. ಮತ್ತೊಂದು ಏನ್ ಮಾಡಿದ್ದ ಅಂದ್ರೆ, ಈತ ಆ ಹೆಣ್ಣು ಮಕ್ಕಳ ಬಾತ್ರೂಮ್ಗೆ, ಅವರ ರೂಮ್ಗೆ ಎಲ್ಲ ಕಡೆಗಳಲ್ಲೂ ಕೂಡ CC ಕ್ಯಾಮ್ರಾವನ್ನ ಹಾಕೊಂಡಿದ್ದ. ಅಲ್ಲಿಯ ದೃಶ್ಯಗಳನ್ನ ಈತ ತನ್ನ ಫೋನ್ನಲ್ಲೇ ನೋಡ್ತಾ ಇದ್ದಂತೆ. ಹೆಣ್ಣು ಮಕ್ಕಳು ಬಟ್ಟೆ ಬದಲಿಸೋದ್ರಿಂದ ಹಿಡಿದು ಎಲ್ಲ ದೃಶ್ಯಗಳನ್ನು ಆತ ಫೋನ್ನಲ್ಲೇ ನೋಡ್ತಾ ಇದ್ದಂತೆ. ಅವುಗಳನ್ನು ಹೇಗೋ ಈತ ರೆಕಾರ್ಡ್ ಮಾಡಿಕೊಂಡು ಇನ್ನೊಂದಷ್ಟು ವಿದ್ಯಾರ್ಥಿನಿಯರಿಗೆ ಆ ವಿಡಿಯೋವನ್ನ ಕಳಿಸಿ ಬ್ಲಾಕ್ ಮೇಲ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಂತೆ. ನಾನು ಹೇಳಿದ ರೀತಿಯಲ್ಲಿ ಕೇಳಿಲ್ಲ ಅಂತ ಆಗ್ಬಿಟ್ರೆ ನಿಮಗೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಎನ್ನುವ ರೀತಿಯಲ್ಲಿ ಈ ರೀತಿಯಾಗಿ ಅಲ್ಲಿಗೆ ಬಂದಂಥ ವಿದ್ಯಾರ್ಥಿನಿಯನ್ನ, ಈತನ ವಯಸ್ಸೆಷ್ಟು, 62 63 ಆಸುಪಾಸು, ತನ್ನ ಮಕ್ಕಳ ವಯಸ್ಸು, ಅವರೆಲ್ಲರೂ ಕೂಡ ಆ ಹೆಣ್ಣು ಮಕ್ಕಳನ್ನ ಈ ರೀತಿಯಾಗಿ ಆತ ಬಳಸ್ಕೊಳ್ತಾ ಇದ್ದ, ಅಥವಾ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇದ್ದ, ಅಥವಾ ನಿರಂತರವಾಗಿ ಅವರಿಗೆ ಹಿಂಸೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಯಾರಾದ್ರೂ ವಿದ್ಯಾರ್ಥಿನಿ ತನಗೆ ಸಾಧ್ಯವೇ ಇಲ್ಲ ಇದನ್ನು ಸಹಿಸ್ಕೊಳ್ಳೋಕೆ ಅಂತ ದೂರು ಕೊಡೋದಕ್ಕೆ ಹೋಗಿಬಿಟ್ರೆ ಅವರನ್ನ ಇನ್ನಿಲ್ಲದಂತೆ ಈತ ಹರಾಜ್ ಮಾಡ್ತಾ ಇದ್ದ. ನಿನ್ನ ಹೆಸರು ಹಾಳು ಮಾಡಿಬಿಡ್ತೀನಿ ಸಮಾಜದ ಎದುರುಗಡೆ, ನಿನಗೆ ಹಾಗೆ ಮಾಡಿಬಿಡ್ತೀನಿ ಹೀಗೆ ಮಾಡಿಬಿಡ್ತೀನಿ, ನಾನಷ್ಟು ಪ್ರಭಾವಿ, ನನ್ನನ್ನು ಯಾರು ಏನು ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ನಿಂದ ಅದು ಲೀಕ್ ಮಾಡ್ತೀನಿ ಇದು ಲೀಕ್ ಮಾಡ್ತೀನಿ ಅಂತ ಹೆದರಿಸಿ ಹೇಗೋ ಮಾಡಿ ಅವರ ಬಾಯಿ ಮುಚ್ಚಿಸುವಂತ ಕೆಲಸವನ್ನ ಈತ ಮಾಡ್ತಾ ಇದ್ದ. ಈ ರೀತಿಯಾಗಿ 17 ವಿದ್ಯಾರ್ಥಿನಿಯರೇ ಈತನ ವಿರುದ್ಧ ದೂರು ಕೊಡ್ತಾರೆ. ಅದಾದ ಬಳಿಕ FIR ಕೂಡ ದಾಖಲಾಗುತ್ತೆ.
ಪಾಟಿಯಾಲ ಕೋರ್ಟ್ನಲ್ಲೂ ಕೂಡ ದೂರು ದಾಖಲಾಗುತ್ತೆ. ಇನ್ನೊಂದು ಕಡೆಯಿಂದ ಶೃಂಗೇರಿ ಶಾರದಾ ಮಠದವರು ಕೂಡ ಈತನನ್ನ ಕಿತ್ತು ಒಗೆದು ಬಿಡ್ತಾರೆ. ಜೊತೆಗೆ ಈತನ ವಿರುದ್ಧ ಅವರು ಕೂಡ ದೂರನ್ನು ಕೊಡ್ತಾರೆ. ಯಾಕಂದ್ರೆ ಕೇವಲ ಈ ಕೆಲಸವನ್ನ ಆತ ಮಾಡಿರಲಿಲ್ಲ, ಅದರ ಜೊತೆಗೆ ಒಂದಷ್ಟು ವ್ಯವಹಾರ ಇತ್ತಲ್ಲ, ಅದರಲ್ಲೂ ಕೂಡ ಈತ ಮೋಸ ಮಾಡಿದ್ದ. ಕೋಟ್ಯಾಂತರ ರೂಪಾಯಿ ಹಣವನ್ನ ನುಂಗಿ ನೀರು ಕುಡಿಯುವಂತ ಕೆಲಸವನ್ನ ಈತ ಮಾಡಿದ್ದ. ಈ ರೀತಿಯಾಗಿ ಸ್ವಾಮೀಜಿಯ ಎಲ್ಲ ವಿಚಾರಗಳು ಕೂಡ ಬಟಾಬೈಲಾಯ್ತು. ಅದಾದ ನಂತರ ಈತ ತಲೆಮರೆಸ್ಕೊಂಡಿದ್ದ. ಹೆಚ್ಚು ಕಡಿಮೆ ಒಂದು 40 ದಿನಗಳ ಕಾಲ ಎಲ್ಲೂ ಕೂಡ ಯಾರಿಗೂ ಸಿಕ್ಕಿರ್ಲಿಲ್ಲ. 40 ದಿನಗಳಲ್ಲಿ 13 ಹೋಟೆಲ್ಗಳನ್ನು ಬದಲಿಸಿದ್ದ ಈತ. ಅದು ಕೂಡ CC ಕ್ಯಾಮೆರಾಗಳು ಇಲ್ಲದಂತ ಹೋಟೆಲ್ಗಳಿಗೆ ಈತ ಹೋಗ್ತಾ ಇದ್ದ. ಅಲ್ಲಿ ಹೇಗೇಗೋ ತನ್ನ ಪ್ರಭಾವವನ್ನು ಬಳಸಿ ಆ ಹೋಟೆಲ್ಗಳಲ್ಲಿ ಉಳ್ಕೊಳ್ತಾ ಇದ್ದ. ಕೊನೆಗೂ ಪೊಲೀಸರ ಕೈಗೆ ಸಿಕ್ಕಾಕೊಂಡ. ಪೊಲೀಸರು ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಸದ್ಯಕ್ಕೆ ಆತನ ವಿಚಾರಣೆ ಮುಂದುವರಿತಾ ಇದೆ. ವಿಚಾರಣೆ ಸಂದರ್ಭದಲ್ಲಿ ಈಗ ಪೊಲೀಸರಿಗೆ ಆತ ಧಮಕಿ ಹಾಕಿರುವಂತ ವಿಚಾರವೂ ಕೂಡ ಹೊರಗಡೆ ಬಂದಿದೆ. ನನಗೆ ಪ್ರಧಾನಿ ನರೇಂದ್ರ ಮೋದಿಯೇ ಗೊತ್ತು, ನೀವು ನನ್ನ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಬೆದರಿಕೆಯನ್ನು ಹಾಕಿದ್ದಾನೆ. ಇನ್ನೊಂದು ಕಡೆಯಿಂದ ಆತನ 8 ಕೋಟಿ ಹಣವನ್ನು ಸೀಸ್ ಮಾಡಿಕೊಳ್ಳಲಾಗಿದೆ. ಐಷಾರಾಮಿ ಕಾರುಗಳಲ್ಲಿ ಓಡಾಡ್ತಾ ಇದ್ದ ಕಾರುಗಳನ್ನು ಕೂಡ ಈಗಾಗಲೇ ಸೀಸ್ ಮಾಡಿಕೊಳ್ಳಲಾಗಿದೆ. ಹಾಗಂದ ಮಾತ್ರಕ್ಕೆ ಈತನ ವಿರುದ್ಧ ದೂರು ದಾಖಲಾಗಿದ್ದು ಪ್ರಥಮ ಬಾರಿಗ ಅಲ್ಲ. 2009ರೊಮ್ಮೆ ದೂರು ದಾಖಲಾಗಿತ್ತು. ಮಹಿಳೆಯೊಬ್ಬರು ದೂರು ಕೊಟ್ಟಿದ್ರು. ಆಗ ಒಂದೇ ಎರಡು ದಿನ ಈತ ಜೈಲಿನಲ್ಲಿದ್ದು ಹೊರಗಡೆ ಬಂದಿದ್ದಂತೆ ತನ್ನ ಪ್ರಭಾವವನ್ನು ಬಳಸಿ. ಅದಾದ ಬಳಿಕ 2016ರಲ್ಲಿ ಓರ್ವ ವಿದ್ಯಾರ್ಥಿನಿ ದೂರನ್ನ ಕೊಟ್ಟಿರ್ತಾಳೆ. ವಿವರವಾಗಿ ಆಕೆ ಎಲ್ಲವನ್ನು ಕೂಡ ವಿವರಿಸಿ FIR ಕೂಡ ಮಾಡಿಸಿರ್ತಾಳೆ. ತುಂಬಾ ಧೈರ್ಯ ಮಾಡಿ ಕಾಲೇಜಿಗೆ ಬಂದು 8 ತಿಂಗಳಿಗೆ ಆಕೆ ನನಗೆ ಹೀಗೆ ಹಿಂಸೆ ಆಗ್ತಿದೆ ಅಂತೇಳಿ ದೂರನ್ನು ಕೊಟ್ಟಿರ್ತಾಳೆ. ನಾನು ಕಾಲೇಜಿಗೆ ಬಂದಂಥ ಸಂದರ್ಭದಲ್ಲಿ ನನಗೆ ವಿದೇಶಕ್ಕೆ ಕರ್ಕೊಂಡು ಹೋಗುವಂಥ ಆಫರನ್ನು ಕೊಟ್ಟು ನಿರಂತರವಾಗಿ ಆತ ನನ್ನನ್ನು ಪೀಡಿಸ್ತಾ ಇದ್ದ, ನನ್ನ ಜೊತೆಗೆ ಬರಲೇಬೇಕು ಅಂತ ಒತ್ತಾಯಿಸ್ತಾ ಇದ್ದ. ಆತ ಒಂದು ಗ್ಯಾಂಗನ್ನು ಕೊಟ್ಕೊಂಡಿದ್ದಾನೆ, ಅಧ್ಯಾಪಕರು ಸಹಾಯ ಮಾಡ್ತಿದ್ದಾರೆ, ಹಾಗೆ ಹೀಗೆ ಎಲ್ಲ ವಿಚಾರವನ್ನು ಕೂಡ ಆ ವಿದ್ಯಾರ್ಥಿನಿ ಪ್ರಸ್ತಾಪ ಮಾಡಿದ್ಲು. ಆದರೆ ಆ ವಿದ್ಯಾರ್ಥಿನಿ ದೂರನ್ನ ಯಾರೂ ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ. ಅದರ ಬದಲಾಗಿ ಆ ವಿದ್ಯಾರ್ಥಿನಿಯನ್ನೇ ಒಂದು ರೀತಿಯಲ್ಲಿ ವಿಲನ್ ರೀತಿ ಬಿಂಬಿಸಿ ಈ ಸ್ವಾಮೀಜಿಯನ್ನೇ ಕಾಪಾಡುವಂತ ಪ್ರಯತ್ನವನ್ನು ಪಡಲಾಯಿತು. ಹೀಗಾಗಿ 2016ರಲ್ಲಿ ಏನು ಮಾಡೋಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಮೊನ್ನೆ ಆ ವಿದ್ಯಾರ್ಥಿನಿ ಮಾತಾಡೋ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಆಗ ವಿದ್ಯಾರ್ಥಿನಿ ಈಗ ಮಹಿಳೆ ಅವ್ರು ಹೇಳ್ತಾ ಇದ್ರು, ಆಗ್ಲೇ ನನ್ನ ಕಂಪ್ಲೇಂಟನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿದ್ರೆ ಇವತ್ತಿನ್ನೊಂದಷ್ಟು ವಿದ್ಯಾರ್ಥಿನಿಯರು ಹರಾಜಾಗೋ ತಪ್ತಾ ಇತ್ತು. ಆದರೆ ಈ ಸಮಾಜ ನನ್ನನ್ನೇ ಒಂದು ರೀತಿಯಲ್ಲಿ ಅನುಮಾನದ ದೃಷ್ಟಿಯಲ್ಲಿ ನೋಡ್ತು ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ರು. ಇದು ಈ ಸ್ವಾಮೀಜಿಯ ಕತೆ. ನಾನು ಹೇಳೋದೇನಪ್ಪ ಅಂದ್ರೆ, ಇಂಥವ್ರು ನಿಜವಾಗ್ಲೂ ಆ ರೀತಿಯಾಗಿ ಭಾವನೆಗಳು ಇತ್ತು ಅಂತಾದ್ರೆ, ಅಂದ್ರೆ ಆ ಮನಸ್ಥಿತಿ ಇತ್ತು ಅಂತಾದ್ರೆ, ಯಾಕೆ ಕಾವಿಯನ್ನ ಧರಿಸಬೇಕು, ಯಾಕೆ ಸ್ವಾಮೀಜಿಗಳಾಗಬೇಕು? ಮದುವೆ ಮಾಡ್ಕೊಂಡು ಮಕ್ಕಳು ಮಾಡ್ಕೊಂಡು ಆರಾಮಾಗಿ ಇದ್ದು ಬಿಡಬಹುದಪ್ಪ. ಸ್ವಾಮೀಜಿಗಳು ಅಂದ್ರೆ ಅದನ್ನೇ, ಜನಸಾಮಾನ್ಯರ ಕೈಯಲ್ಲಿ ಎಲ್ಲವನ್ನೂ ನಿಗ್ರಹಿಸಿಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಸ್ವಾಮೀಜಿಗಳು ನಿಗ್ರಹಿಸಿಕೊಳ್ತಾರೆ ಎನ್ನುವ ಕಾರಣಕ್ಕಾಗಿ ಅವ್ರನ್ನ ದೇವರ ಸ್ಥಾನದಲ್ಲಿಟ್ಟು ನಾವೆಲ್ಲರೂ ಕೂಡ ಪೂಜೆ ಮಾಡ್ತೀವಿ, ಅವ್ರ ಕಾಲಿಗೆ ಬೀಳ್ತೀವಿ, ಅವ್ರಿಗೆ ವಿಶೇಷವಾದಂಥ ಗೌರವವನ್ನು ಕೊಡ್ತೀವಿ. ಇನ್ನು ಇದೆಲ್ಲ ಆದ್ಮೇಲೂ ನಮಗೆ ನಿಗ್ರಹಿಸಿಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಯಾವ ಸೀಮೆ ಸ್ವಾಮೀಜಿಗಳು ಇವರು? ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.